ಶಿರೋಲೆ ಶಾಲೆಗೆ ವಿಜ್ಞಾನ ಶಿಕ್ಷಕರನ್ನು ನೇಮಿಸುವಂತೆ ವಿದ್ಯಾರ್ಥಿಗಳಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಧರಣಿ. ಖಾನಾಪುರ ತಾಲೂಕಿನ ಶಿರೋಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕರ ಕೊರತೆ ನಿವಾರಣೆಗೆ ಖಾನಾಪುರ ತಾಲೂಕಾ ಶಿಕ್ಷಣಾಧಿಕಾರಿ ರಾಜಶ್ರೀ ಕುಡ್ಚಿಗೆ ಗ್ರಾಮಸ್ಥರು ಮನವಿ ಸಲ್ಲಿಸಿದರು. ಶಿಕ್ಷಕರು ನೇಮಕವಾಗಿಲ್ಲ, ಹಾಗಾಗಿ ಎಂಟು, ಒಂಬತ್ತು, ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ವಿಜ್ಞಾನ ವಿಷಯದಲ್ಲಿ ಶೈಕ್ಷಣಿಕವಾಗಿ ನೊಂದಿದ್ದಾರೆ. ಆದಷ್ಟು ಬೇಗ ಸದರಿ ಶಾಲೆಗೆ ವಿಜ್ಞಾನಿ ಶಿಕ್ಷಕರನ್ನು ನೇಮಿಸಬೇಕು ಎಂಬ ಬೇಡಿಕೆಯಾಗಿ ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಸೇರಿ ಬಿಇಒ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದರು. ಈ ಶಾಲೆಯಲ್ಲಿ ವಿಜ್ಞಾನ ವಿಷಯಗಳನ್ನು ಬೋಧಿಸಲು ಶಿಕ್ಷಕರನ್ನು ನೇಮಿಸಲಾಗಿದೆ. ಆದರೆ ಈ ವರ್ಷ ಶಾಲೆ ಆರಂಭವಾದ ತಕ್ಷಣ ಸದರಿ ಶಿಕ್ಷಕಿ ಮೂರು ತಿಂಗಳು ರಜೆ ಹಾಕಿದ್ದರು. ನಂತರ ಹೆರಿಗೆಯಾಗಿ ಮತ್ತೆ ಮೂರು ತಿಂಗಳು ರಜೆ ಹಾಕಿದ್ದರು. ಆ ರಜೆ ಮುಗಿದ ಈಗ ಮೂರು ತಿಂಗಳು ರಜೆ ಮೇಲೆ ವಾಪಸ್ ಹೋಗಿದ್ದಾಳೆ. ಹೀಗಾಗಿ ಈ ವರ್ಷ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಒಂದೇ ಒಂದು ವಿಜ್ಞಾನ ಪಾಠ ಬೋಧನೆ ಮಾಡಿರುವುದಿಲ್ಲ. ಹೀಗಾಗಿ ಮಕ್ಕಳು ಪರೀಕ್ಷೆಯಲ್ಲಿ ಹೇಗೆ ಸಾಧನೆ ಮಾಡುತ್ತಾರೆ ಎಂಬ ಆತಂಕ ವಿದ್ಯಾರ್ಥಿಗಳು ಹಾಗೂ ಪೋಷಕರಲ್ಲಿ ಮೂಡಿದೆ ಎಂದು ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹಾದೇವ್ ಶಿವಳ್ಕರ್, ಸುಶೀಲಾ ದೇಸಾಯಿ, ಸಾಗರ್ ತೀನೇಕರ್, ಎಸ್ಡಿಎಂಸಿ ಅಧ್ಯಕ್ಷ ಅಶೋಕ್ ಮಾದರ್, ರಿಯಾ ಪವಾರ್, ಅನಿತಾ ನಂದರ್ಕರ್ ಉಪಸ್ಥಿತಿಯಿದ್ದರು. ಪ್ರತಿನಿಧಿ Nagappa Dumnalli, eighty five news box Kannada.
ಮಾಡಿ ಬಂದನು. ನೀವೆಲ್ಲಾ ಮಕ್ಕಳನ್ನ ಸೇಫ್ ಆಗಿ ಕರ್ಕೊಂಡು ಹೋಗ್ರಿ.
हे असंच मॅडम आम्हाला सात महिने सांगायला, मी अरेंज
मॅडम,
ನೀವ್ ಏನಾರ ಮಾಡ್ರಿ.
केलं, अरेंज केलं, एक पण मास्तर शाळेमध्ये नाही.
वर्षाचा क्वेश्चन सहा महिन्यामध्ये डोक्यात जात नाही आणि सहा सात
ए, तुम्ही पहिला विचारा तर द्या, नाही तर तुम्ही तर बोला.
हा विचार.
ಪೀರಿಯಡ್ ತಪ್ಪಿತ್ರ ಮೇಡಮ್ ನುಕ್ಸಾನ್ ಆತಿತ್ತಲ್ಲ.
ಆಕತ್ ಆಕತ್ ಆಕತ್.
ಈ ಜೂನ್ದಿಂದ ಇನ್ನೂವರೆಗೆ ಸ್ವಲ್ಪ ಸಮಸ್ಯೆ ಆತ್ರಿ.
ಹ್ಮ್
ಈಗ ಮೇಡಮ್, ಈಗ ಇವತ್ತು ಏನ ಇದು ಈಗ ಬಂದಾರಲ್ಲ ಮಂದಿ, ಇ- ಇ- ಇದ್ರ ಬಗ್ಗೆ ಏನು ಪರಿಹಾರ ಇದು ಮಾಡ್ತೀರಿ ಮೇಡಮ್?
ಈಗ ಐದು ಮಂದಿ ಇದಾರ ಸರ್. ಈಗ ಅದಾಗಿ ನಾನು ಹೇಳಿದೆ ಅವ್ರಿಗೆ, ನೋಡ್ರಿ ಈಗ ಅದು ಆಗೈತಿ, ಈಗ ನೀವು ಸಾಲ್ವ್ ಮಾಡ್ಬೇಕಲ್ಲ.
ಐದು ಮಂದಿ, ಹಾ ಹಾ ಹಾ.
ಈಗ ನಮ್ಮ ಡಿ ಡಿ ಪಿ ಆಫೀಸಿಗೆ ನಾವು ಇದನ್ನ ಬರ್ದಿದ್ವಿ ಏನ್ರಿ, ಗೆಸ್ಟ್ ಟೀಚರಿಗೆ ಬರ್ದಿದ್ವಿ. ಗೆಸ್ಟ್ ಟೀಚರಿಗೆ ಬರೆದ್ರ ಆ ಗೆಸ್ಟ್ ಟೀಚರ್ ನಮ್ಗೆ ಇನ್ನೂ ತನಕ ಕೊಟ್ಟಿರ್ಲಿಲ್ಲ. ನಿನ್ನೆ ನಾ ಮೇಡಮ್ಗೆ ಏನು ಹೇಳಿ, ಅಲ್ಲಿ ಭಾಳ ಸಮಸ್ಯೆ ಆಗೈತೆ ಮೇಡಮ್, ಗೆಸ್ಟ್ ಟೀಚರ್ ಕೊಡ್ರಿ ಅಂತ ಹೇಳಿದ್ನಿ. ನಿನ್ನೆ ರಾತ್ರಿ ಮಾತಾಡಿದ್ದೇನೆ ಅವ್ರ ಜೊತೆ, ಬೇಕಾದ್ರೆ ನನ್ನ ಹತ್ರ ರೆಕಾರ್ಡಿಂಗ್ ಐತೆ, ನಿಮ್ಗೆ ತೋರಿಸ್ತಾರೆ. ನನ್ನ ಕಡೆ ರೆಕಾರ್ಡು ಮಾಡಿದ್ದೇನಂತ. ಹಾ, ನಿಮಗೆ ಬೇಕಂದ್ರೆ ತೋರಿಸ್ತಾರೆ.
ಅಲ್ಲ ಬ್ಯಾಡ್ರಿ, ಇದು ಬ್ಯಾಡ್ರಿ.
ಇನ್ನೇ. ಈಗ ಇವತ್ತು ಬೆಳಿಗ್ಗೆನೂ ಒಂದು ಗೆಸ್ಟ್ ಟೀಚರ್ ಕೊಡ್ರಿ ಅಂತ ಹೇಳಿ ಪತ್ರ ಬರೆದು ಕಳ್ಸಿದ್ವಿ ಸರ್. ನಾ ಹೇಳ್ತೀವಿ, ಅಷ್ಟು ನನಗೆ ಅವ್ರು ಕೊಡ್ತಾರೋ ಅನ್ನೋ ನಂಬಿಕೆ ಇಲ್ಲ. ಯಾಕಂತಂದ್ರೆ ಸರ, those are all ಒಂದು ಕಾನೂನಿನ ಚೌಕಟ್ಟಿನೊಳಗೆ ಬರ್ತಿರ್ತೈತಿ. ಹಂಗಾಗಿ ಅವ್ರು ಕೊಡ್ತಾರೋ ಅನ್ನೋ ನಂಬಿಕೆ ನನಗಿಲ್ಲ. ನೋಡ್ರಿ, ಕಾಟ್ಗಾಳಿಂದ ಮ್ಯಾಥ್ಸ್ ಟೀಚರ್ ಹಾಕಿದ್ರು ಅಲ್ಲೇ ಇರ್ತಾನೆ. ಕಾಮಟೆದಿಂದ ಒಬ್ಬರು ಟೀಚರ್ ಹಾಕಿರ್ತಾನೆ, she is the best teacher, experience teacher, ಅವ್ರು ಅಲ್ಲೇ ಇರ್ತಾರ. ಈಗ ಮತ್ತೊಂದು ಅಂದ್ರೆ ಅವ್ರು ಹೇಳಿ ಬಂದಾನ, ಇನ್ನೊಂದು ಒಂದು ಸೈಡ್ ಹೇಳಿ ಬಂದಾನ. ಆಮೇಲೆ ಅವ್ರು ಏನ್ ಪಾಟೀಲ್ ಅದಾರಲ್ಲ, ಅವರು ಏನ್ ಮಾಡ್ತಾರೋ ಇರ್ತಾರ. ಮೂರ್ ಮಂದಿ ಸೈನ್ಸ್ ಟೀಚರ್ ಆದ್ರಿಲ್ರಿ.
ಆ ಮೂರು ಮಂದಿ, ಎಸ್.
ನೀವು ಓದ್ರಿ ಬೇಕಾದ್ರೆ, ನಾ ಓದ್ ತೋರಿಸ್ತಾರೆ ಏನ್
ಅಲ್ಲ, ಆಯ್ತು, ನಾವು ನೋಡಕ್ಕೆ ನೋಡೇನಿ.
ಮೇಡಮ್, ನೀವು ಎಲ್ಲಾ ಹೇಳ್ತಕ್ಕಂತಿ ಅದು ಸರಿದೆ.
ಈಗ ಈಗ ಆಯ್ತು ಮೇಡಮ್, ಈಗ ಮೇಡಮ್
ಹಾ.
ಅವ್ರಿಗೆ ನಡವಳಿಕಿಲ್ಲ, ಏನ್ ಮಾಡ್ತೀರಿ?
जरा जरा थांबा, जरा थांबा.
ಈಗ ಕನ್ಕ್ಲೂಷನ್
ಏ.
सर, सर, जरा थांबा.
ಈಗ ಕನ್ಕ್ಲೂಷನ್ ಬರ್ರಿ.
आता मॅडम देतो म्हणाले, तीन वेळाला आम्हाला दिडपुडी शिक्षक दिले, सुनी मॅडमनी दिले.
ಹ್ಮ್. ಹಾ. ಹಾ.
त्या.